ಹೌದು, ಅಭಿಮಾನಿಗಳಿಗೆ ಅಭಿಮನ್ಯುವಿನ ಆಗಮನದ ವಿಷಯ ತಿಳಿದು ಬಹಳಷ್ಟು ಖುಷಿಯಾಗಿದೆ. ಆಗಸ್ಟ್ 2ನೇ ತಾರೀಕು ಗಜಪಯಣದ ದಿನಾಂಕವೂ ಕೂಡ ಫಿಕ್ಸ್ ಆಗಿದೆ. ಈ ಒಂದು ಗಜಪಯಣಕ್ಕೆ ನಮ್ಮ ಮೊದಲ ಬ್ಯಾಚ್ ನ ಆನೆಗಳು ಆಗಮಿಸಲಿದ್ದಾವೆ. ವೀರನ ಹೊಸಳ್ಳಿ ಗೇಟ್ ಅಲ್ಲಿಯೇ ಒಂದು ಪೂಜೆ ಎಲ್ಲವೂ ಕೂಡ ನಡೆದು ದಸರಾಗೆ ಚಾಲನೆಯನ್ನ ಕೊಡುವಂತದ್ದು ಗಜಪಡೆ. ಗಜಪಡೆಯನ್ನ ಮೈಸೂರಿಗೆ ಸ್ವಾಗತ ಮಾಡಿಕೊಳ್ಳೋಕ್ಕೂ ಮುಂಚೆ ವೀರನ ಹೊಸಳ್ಳಿ, ಹುಣಸೂರು ತಾಲೂಕಿನ ವೀರನ ಹೊಸಳ್ಳಿ ಗೇಟ್ ನಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರ ಮೈಸೂರಿಗೆ ಬರ್ಮಾಡಿಕೊಳ್ಳುವಂತದ್ದು ಅನೇಕ ವರ್ಷಗಳಿಂದ ಬಂದಿರುವಂತಹ ಒಂದು ವಾಡಿಕೆ. ಇಲ್ಲಿ ಮೊದಲ ಹಂತದ ಒಂದು ನಮ್ಮ ಆನೆಗಳು ಅಭಿಮನ್ಯು ನೇತೃತ್ವದಲ್ಲಿ ಬರುವಂತ ಆನೆಗಳಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇನ್ನ 10 ದಿವಸ ಬಿಟ್ಟು ಎರಡನೇ ಹಂತದ ಬ್ಯಾಚ್ ಮಹೇಂದ್ರ ಸೇರಿದಂತೆ ಬೇರೆ ಬೇರೆ ಆನೆಗಳು ಮೈಸೂರಿಗೆ ಅರಮನೆಗೆ ಡೈರೆಕ್ಟ್ ಆಗಿ ಬಂದು ಅಲ್ಲಿ ಪೂಜೆಯನ್ನು ಕೂಡ ನೆರವೇರಿಸಲಾಗುತ್ತೆ. ಈ ಬಾರಿಯ Dasara 2025 ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನಷ್ಟು ಗ್ರ್ಯಾಂಡ್. ಬಟ್ Arjuna ನ ಈ ವರ್ಷವೂ ಕೂಡ ನಾವು ಮಿಸ್ ಮಾಡ್ಕೊಳ್ತೇವೆ. Arjuna ಇಲ್ಲದೆ ಎರಡನೇ Dasara ಬಹಳಷ್ಟು ನೋವಿನ ಸಂಗತಿ. ಅಲ್ಲದೆ ಮೊನ್ನೆ ತಾನೆ Arjuna ನ ಸ್ಮಾರಕವೂ ಕೂಡ ಓಪನ್ ಆಗಿದೆ. ಅಭಿಮನ್ಯು ನೇತೃತ್ವದಲ್ಲಿ Dasara ತಾಲೀಮ್ ಕೂಡ ಶುರುವಾಗುತ್ತೆ ಗಜಪಯಣದ ಬಳಿಕ. ನಂತರದಲ್ಲಿ ತೂಕವನ್ನ ಅಂದ್ರೆ ಆಗಮಿಸಿದ 1-2 ದಿವಸ ರೆಸ್ಟ್ ಬಳಿಕ ಮೈಸೂರಿಗೆ ಬಂದ್ಮೇಲೆ ಫಸ್ಟ್ ತೂಕವನ್ನ ಚೆಕ್ ಮಾಡ್ತಾರೆ, ಆಮೇಲೆ ತಾಲೀಮನ್ನ ನಡೆಸ್ತಾರೆ. ಮತ್ತೆ Dasara ಹತ್ತಿರಕ್ಕೆ ಬರುತ್ತಿದ್ದಂತೆ ಆಮೇಲೆ ಒಂದ್ ಎರಡು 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 ಒಂದೂವರೆ ತಿಂಗಳ ಬಳಿಕ ಮತ್ತೊಮ್ಮೆ ತೂಕವನ್ನ ಚೆಕ್ ಮಾಡಿಸ್ತಾರೆ. ಆಗ ತೂಕ ಏರಿಕೆ ಕೂಡ ನಮ್ಮ ಆನೆಗಳಾಗಿರ್ತವೆ. ಯಾಕಂದ್ರೆ ಒಳ್ಳೆ ಪೌಷ್ಟಿಕ ಫುಡ್ Dasara ಅರಮನೆ ಟೈಮ್ ನಲ್ಲೂ ಕೂಡ ನಡೆಯುತ್ತಲ್ಲ, ಸೊ ಹೀಗಾಗಿ ಒಳ್ಳೆ ತೂಕ ಕೂಡ ಗೈನ್ ಆಗಿರ್ತವೆ ನಮ್ಮ ಆನೆಗಳು. ಆನೆಗಳನ್ನ ಚೆನ್ನಾಗಿ ತಾಲೀಮ್ಗೆ ರೆಡಿ ಮಾಡ್ತಾರೆ. ಅಂದ್ರೆ ಕಂಪ್ಲೀಟ್ ಆಗಿ ವಾಕಿಂಗ್ ಬೆಳಿಗ್ಗೆ ಮತ್ತೆ ಸಂಜೆ ಬನ್ನಿ ಮಂಟಪದ ತನಕ ವಾಕಿಂಗ್ ಅನ್ನ ಮಾಡಿಸಲಾಗುತ್ತೆ. ಸುಮಾರು ಒಂದು 5 ಕಿಲೋಮೀಟರ್ ಅನ್ನ ನಡೆಯುವಂತದ್ದು ನಮ್ಮ ಆನೆಗಳು. ಒಂದೊಂದು ಆನೆಗೂ ಕೂಡ ಪ್ರತ್ಯೇಕವಾಗಿ ಟ್ರೈನಿಂಗ್ ಅನ್ನ ಕೊಡ್ತಾ ಹೋಗ್ತಾರೆ. ಅಭಿಮನ್ಯು ಸೇರಿದಂತೆ ಬೇರೆ ಬೇರೆ ಆನೆಗಳಿಗೆ ಮರಳುಮೂಟೆ ತಾಲೀಮ್ ಆಗಿರ್ಬೋದು, ಮತ್ತೆ ಮರದ ಅಂಬಾರಿ ತಾಲೀಮು, ವಾಕಿಂಗ್ ಮಾಡಿಸುವಂತದ್ದು, ಸೊ ಎಲ್ಲವೂ ಕೂಡ ನಡೀತಾ ಹೋಗುತ್ತೆ. ಜನತೆ ನೋಡುತ್ತಾ ಎಂಜಾಯ್ ಮಾಡ್ಬೋದು.